ಐಲ ಮೈದಾನ ಉಳಿಸೋಣ ಭಕ್ತರ ಸಮಾವೇಶ ನಿನ್ನೆ ಐಲ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಕಲಾಭವನದಲ್ಲಿ ಜರುಗಿತು. ಇತಿಹಾಸ ಪ್ರಸಿದ್ಧವಾದ ಐಲ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಎದುರಿನ ಮೈದಾನದಲ್ಲಿ ತಲತಲಾಂತರದಿಂದ ಉತ್ಸವದ ಬೆಡಿಸೇವೆ ಹಾಗೆ 8 ಕಟ್ಟೆಗಳಿದ್ದು ಸಂಕ್ರಮಣದಂದು ಪೂಜೆ ನಡೆಯುತ್ತಿದೆ. ಹಲವಾರು ವರ್ಷಗಳಿಂದ ದೇವಸ್ಥಾನದ ಆಡಳಿತ ಮಂಡಳಿ, ಭಕ್ತವೃಂದ, ವಿಶ್ವ ಹಿಂದೂ ಪರಿಷತ್, ಹಲವಾರು ಹಿಂದೂ ಸಂಘಟನೆಗಳು ಈ ಮೈದಾನವನ್ನು ಅಧಿಕೃತವಾಗಿ ದೇವಸ್ಥಾನಕ್ಕೆ ಬಿಟ್ಟುಕೊಡಬೇಕೆಂದು ಸರ್ಕಾರಕ್ಕೆ ಮನವಿಯನ್ನ ಮಾಡುತ್ತಾ ಬಂದಿದೆ. ಅಲ್ಲದೆ 2016ರಲ್ಲಿ 5,000ಕ್ಕೂ ಅಧಿಕ ಭಕ್ತರು ಒಂದು ದಿನದ ನಿರಾಹಾರ ಸತ್ಯಾಗ್ರಹವನ್ನು ಮಾಡಿದ್ದರು. ಇದೀಗ ಅದೆಲ್ಲವನ್ನ ಕಡೆಗಣಿಸಿ ಸರ್ಕಾರ ಈ ಜಾಗದಲ್ಲಿ ಹಲವಾರು ಕಟ್ಟಡಗಳನ್ನು ನಿರ್ಮಿಸುವ ಯೋಜನೆಗಳನ್ನು ಹಾಕಿರುವುದಾಗಿ ಮತ್ತೆ ಸರ್ವೆ ನಡೆಸಿರುವುದಾಗಿ ತಿಳಿದು ಬಂದಿರುವುದರಿಂದ ಮತ್ತೆ ಭಕ್ತರು ಮೈದಾನದಲ್ಲಿ ಕಟ್ಟಡ ನಿರ್ಮಿಸಲು ಮುಂದಾದ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನ ಮತ್ತು ಅಧಿಕೃತವಾಗಿ ಮೈದಾನವನ್ನ ಕ್ಷೇತ್ರಕ್ಕೆ ಬಿಟ್ಟುಕೊಡಬೇಕೆಂದು ಮನವಿಯನ್ನ ಇಟ್ಟುಕೊಂಡು ನಿನ್ನೆ ಭಕ್ತರ ಸಮಾವೇಶವನ್ನ ನಡೆಸಿದ್ದಾರೆ. ಪರಮಪೂಜ್ಯ ಶ್ರೀ ಸಚ್ಚಿದಾನಂದ ಭಾರತಿ ಸ್ವಾಮೀಜಿ ಎಡನೀರು ಮಠ ಹಾಗೂ ಪೂಜ್ಯ ಶ್ರೀ ಯೋಗಾನಂದ ಸರಸ್ವತಿ ಸ್ವಾಮೀಜಿ ಶ್ರೀ ನಿತ್ಯಾನಂದ ಯೋಗಾಶ್ರಮ ಕೊಂಡೆವೂರು ಇವರ ದಿವ್ಯ ಅನುಗ್ರಹದಿಂದ ನಡೆದ ಸಮಾವೇಶದಲ್ಲಿ ಕ್ಷೇತ್ರದ ತಂತ್ರಿಗಳಾದ ಬ್ರಹ್ಮಶ್ರೀ ಉಚ್ಚಿಲತ್ತಾಯ ನೀಲೇಶ್ವರ ಪದ್ಮನಾಭ ತಂತ್ರಿಗಳು ದಿವ್ಯ ಉಪಸ್ಥಿತರಿದ್ದರು. ಶ್ರೀ ಸುಬ್ಬಯ್ಯ ರೈ ನ್ಯಾಯವಾದಿ ಮಂಗಳೂರು ಇವರ ಅಧ್ಯಕ್ಷತೆಯಲ್ಲಿ ಜರುಗಿದ ಸಮಾವೇಶದಲ್ಲಿ ಶ್ರೀ ರವೀಶ್ ತಂತ್ರಿ ಕುಂಟಾರು ಬಿಜೆಪಿ ಜಿಲ್ಲಾ ಅಧ್ಯಕ್ಷ ಪ್ರಮುಖ ಭಾಷಣವನ್ನು ಮಾಡಿದರು. ಕಾರ್ಯಕ್ರಮದಲ್ಲಿ Shri Shankar Rai master, area committee member Malabar Devaswom board, Srikanth ನ್ಯಾಯವಾದಿ ಭಾರತೀಯ ಜನತಾ ಪಕ್ಷ ರಾಜ್ಯ ಕಾರ್ಯದರ್ಶಿ, ಮಂಜುನಾಥ ಆಳ್ವ ಮಡ್ವ ಯುಡಿಎಫ್ ಮಂಜೇಶ್ವರ ಮಂಡಲ ಸಂಚಾಲಕ, ಲೋಕೇಶ್ ಜೋಡುಕಲ್ಲು ಕಣ್ಣೂರು ವಿಭಾಗ ಕಾರ್ಯವಾಹ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ಜಯರಾಮ ಬಳ್ಳಂಗುಡೆಲು ಸಿಪಿಐ ಮಂಡಲ ಕಾರ್ಯದರ್ಶಿ, ಬಾಲಕೃಷ್ಣ ಶೆಟ್ಟಿ ವಾನಂದೆ ನ್ಯಾಯವಾದಿ ಭಾರತೀಯ ಜನತಾ ಪಕ್ಷ ರಾಜ್ಯ ಸಮಿತಿ ಸದಸ್ಯ, ವಿಜಯಕುಮಾರ್ ರೈ ಭಾರತೀಯ ಜನತಾ ಪಕ್ಷ ಜಿಲ್ಲಾ ಕಾರ್ಯದರ್ಶಿ, ಮೀರಾ ಆಳ್ವ ಕಣ್ಣೂರು ವಿಶ್ವ ಹಿಂದೂ ಪರಿಷತ್ ಮಾತೃಶಕ್ತಿ ಪ್ರಮುಖ್, ಸತ್ಯನ್ ಸಿ ಐಎನ್ಟಿಯುಸಿ ಮಂಜೇಶ್ವರ ಮಂಡಲ ಅಧ್ಯಕ್ಷ, ಅಶೋಕ್ ಪೂಜಾರಿ ಲಾಲ್ಬಾಗ್ ಆಡಳಿತ ಮೊಕ್ತೇಸರರು ಶ್ರೀ ಬ್ರಹ್ಮಬೈದರ್ಕಳ್ ಗರಡಿ ಚಿಪ್ಪಾರು ಅಮ್ಮೇರಿ, ರಾಮಕೃಷ್ಣ ಕಡಂಬಾರು ಸಿಪಿಐ ಜಿಲ್ಲಾ ಕೌನ್ಸಿಲ್ ಸದಸ್ಯ ಕಾಸರಗೋಡು ಹಾಗೂ ಸಹಸ್ರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಉಪಸ್ಥಿತರಿದ್ದರು.
ಸುಮಾರು 10 ವರ್ಷಗಳ ಹಿಂದೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಾವು ಏನು ಆ ಸ್ಥಳದ ಬಗ್ಗೆ ನಮ್ಮ ಅಪೇಕ್ಷೆ ಇದೆಯೋ, ನಮ್ಮ ಹಕ್ಕನ್ನು ನಾವು ಒತ್ತಾಯ ಮಾಡಿ ಅಲ್ಲಿ ಧರಣಿ ಕೂತುಕೊಂಡ ಒಂದು ನೆನಪು 10 ವರ್ಷಗಳ ಹಿಂದೆ. ಆಗ ಸುಬ್ಬಯ್ಯ ರೈಗಳು ನನ್ನ ಹತ್ರ ಈಗ ವಿಷಯ ಹಂಚಿಕೊಂಡಿದ್ದಾರೆ ಏನಂತ ಕೇಳಿದರೆ, ಆವತ್ತು ನಾವು ತೆಗೆದುಕೊಂಡಂತಹ ತೀರ್ಮಾನವನ್ನು ಉಮ್ಮಂಚಾಂಡಿಯವರು ಮುಖ್ಯಮಂತ್ರಿಯಾದಾಗ ಅವರಿಗೆ ತಿಳಿಸಿದ್ದೇವೆ ಅಂತ. ಸುಮಾರು 6 ಎಕರೆ ಜಾಗೆಯನ್ನು ದೇವಸ್ಥಾನಕ್ಕೆ ಬಿಟ್ಟುಕೊಡಬೇಕು ಎಂಬ ಮನವಿಯನ್ನು ಚಾಂಡಿಯವರಿಗೆ ಅಥವಾ ಮುಖ್ಯಮಂತ್ರಿಗಳಿಗೆ ನಾವು ಆ ವಿಷಯವನ್ನು ಅರಿವು ಮಾಡಿಕೊಟ್ಟಿದ್ದೇವೆ. ಅಲ್ಲಿಂದ ಮುಂದೆ ಏನಾಯಿತು ಅಂತ ಸುಬ್ಬಯ್ಯರೈಗಳಿಗೆ ಏನೂ ಇಲ್ಲ, ಗೊತ್ತಿಲ್ಲ ಅಂತ ನನಗೆ ಹೇಳಿದಾಯಿತು. ಅಂತಹ ಈ ಒಂದು ಆಸ್ತಿಯನ್ನು ಉಳಿಸಿಕೊಳ್ಳಬೇಕಿದ್ದರೆ ನಾವೇನು ಮಾಡಬೇಕು ಅಂತ ಕೇಳಿದರೆ, ಎಲ್ಲರೂ ನಮ್ಮ ಹಕ್ಕನ್ನು ಒತ್ತಾಯ ಮಾಡಿ ಸರ್ಕಾರಕ್ಕೆ ಹೇಳಬೇಕಾಗ್ತದೆ. ಸರ್ಕಾರ ಮಲಗಿದವರಿಗೆ ಸರ್ಕಾರ ಏನು ಹೇಳುವುದಿಲ್ಲ, ಏನು ಕೊಡುವುದಿಲ್ಲ. ಎಚ್ಚೆತ್ತವರಿಗೆ ಮಾತ್ರ, ಕೂಗಿದ ಮಗುವಿಗೆ ಮಾತ್ರ ಹಾಲು, ಕೂಗದ ಮಗುವಿಗೆ ತಾಯಿ ಹಾಲು ಕೊಡುವುದಿಲ್ಲ. ಯಾಕೆಂತ ಕೇಳಿದರೆ ಅದಕ್ಕೆ ಹೊಟ್ಟೆ ತುಂಬಿದೆ ಅಂತ ಅರ್ಥ. ನಮಗೆ ಹೊಟ್ಟೆ ತುಂಬಲಿಲ್ಲ, ನಮಗೆ ಕೂಗಲಿಕ್ಕೂ ಗೊತ್ತಿಲ್ಲ. ಇಲ್ಲಿವರೆಗೆ ಆದ ಪರಿಸ್ಥಿತಿ ಹಾಗೆ. ನಾವು ಕೂಗಬೇಕು, ನಮ್ಮ ಹಕ್ಕನ್ನು ಒತ್ತಾಯ ಮಾಡಬೇಕು, ನಮಗೆ ಕೊಡಬೇಕು. ಕೊಡಲಿದ್ದರೆ ನಾವು ಚಳವಳಿ ಮಾಡುತ್ತೇವೆ, ಇಡೀ ಮಾಗಣೆಯವರು ಸೇರಿ ನಮ್ಮ ಅಲ್ಲಿನ ಮುತ್ತಿಗೆ ಹಾಕುತ್ತೇವೆ ಅಂತ ನಾವು ಯಾವುದೇ ರಾಜಕೀಯ ರಹಿತವಾಗಿ ನಮ್ಮ ಅಸ್ತಿತ್ವವನ್ನು ಇನ್ನು ಮುಂದೆ ನಾವು ಉಳಿಸಿಕೊಳ್ಳಲಿದ್ದ ಅಂತಾದರೆ, ನಾನು ಹೇಳ್ತೇನೆ, ಸ್ವಲ್ಪ ಸಮಯ ಮತ್ತೆ ನಾವು ನಮ್ಮ ಮನೆ ಬಿಟ್ಟು ಓಡಬೇಕಾದೀತು.
ಸಂದರ್ಭದಲ್ಲಿ ಎಲ್ಲರೂ ಕೂಡ ರಾಜಕೀಯ ಭೇದ ಮರೆತು ಕಣಿಪುರ ಗೋಪಾಲಕೃಷ್ಣ ಕ್ಷೇತ್ರ ಆ ಸಾನ್ನಿಧ್ಯ ಸಂರಕ್ಷಣೆಗೋಸ್ಕರವಾಗಿ ಎಲ್ಲರೂ ಒಗ್ಗಟ್ಟಾಗಿ ಹೋರಾಡಿದ ಕಾರಣ ಭವಿಷ್ಯತ್ತಿನಲ್ಲಿ ಅದು ನಮ್ಮ ಕೈ ಸೇರುವಂತಾಯಿತು. ಆ ಕ್ಷೇತ್ರದಲ್ಲಿ ಇವತ್ತು ಆ ಜೀರ್ಣೋದ್ಧಾರ ಆಗಿ ಬ್ರಹ್ಮಕಲಶವು ಕೂಡ ಆಗುವಂಥ ವಾತಾವರಣ ನಿರ್ಮಾಣ ಆಯಿತು. ಆತ್ಮೀಯ ಮಂಜುನಾಥ ಆಳ್ವರು ಹಿಂದೆ ನಡೆದಂಥ ಘಟನೆಗಳನ್ನು ಹೇಳಿದರು. ನಿಜಕ್ಕೂ ಕೂಡ ನಮ್ಮಲ್ಲಿ ಇರುವಂಥ ಯಾವ ಭೂಮಿ ಇದೆಯೋ ಆ ಕ್ಷೇತ್ರಕ್ಕೆ ಸಂಬಂಧಪಟ್ಟಿರುವಂಥ ಭೂಮಿಯನ್ನು ಬಿಟ್ಟುಕೊಡುವಂಥ ಸಂದರ್ಭದಲ್ಲಿ ಭವಿಷ್ಯತ್ತನ್ನು ಚಿಂತನೆ ಮಾಡದೆ ನಾವು ತೆಗೆದಿರುವಂಥ ತಪ್ಪು ತೀರ್ಮಾನಗಳು, ಅಥವಾ ಆ ಸಂದರ್ಭದಲ್ಲಿ ನಮ್ಮಲ್ಲಿರತಕ್ಕಂಥ ಮುಗ್ಧತೆ, ಎಲ್ಲರನ್ನೂ ಕೂಡ ಪ್ರೀತಿಸುವಂಥ ಚಿಂತನೆ, ಎಲ್ಲರನ್ನೂ ಕೂಡ ವಿಶ್ವಾಸ ಹೊಂದುವಂಥ ಚಿಂತನೆಯನ್ನು ದುರುಪಯೋಗಪಡಿಸಿಕೊಂಡವರು ಆವತ್ತು ನಮಗೆ ತಪ್ಪು ಮಾಹಿತಿಗಳನ್ನು ನೀಡಿದ ಕಾರಣ ಇವತ್ತು ಅನೇಕ ಭೂಮಿಗಳು ನಮ್ಮ ಕೈ ತಪ್ಪಿ ಹೋಗಿರಬಹುದು. ಆದರೆ ಆ ಕೈತಪ್ಪಿ ಹೋಗಿರುವಂಥ ಭೂಮಿಗಳಿಗೋಸ್ಕರವಾಗಿ ನಮ್ಮ ಹಿರಿಯರನ್ನು ನಾವು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸುವುದಕ್ಕೆ ಬದಲಾಗಿ ಇವತ್ತು ವರ್ತಮಾನ ಕಾಲದಲ್ಲಿ ನಮ್ಮ ಕೈಯಲ್ಲಿ ಇರುವಂಥ ಭೂಮಿಗಳು ಯಾವುದಿವೆಯೋ ಆ ಭೂಮಿಗಳ ಸಂರಕ್ಷಣೆ ಮಾಡಲಿಕ್ಕೋಸ್ಕರವಾಗಿ ನಾವು ಸೆಟೆದು ನಿಂತು ಹೋರಾಟ ಮಾಡುವುದು ಬಿಟ್ಟು ಹಿಂದಿನವರು ಮಾಡಿರುವಂಥ ತಪ್ಪುಗಳನ್ನು ಬೊಟ್ಟು ಮಾಡಿ ಕೈ ತೋರಿಸೋದ್ರಿಂದ ನಮಗೆ ಯಾವುದನ್ನು ಕೂಡ ಉಳಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಎಂಬ ಸತ್ಯವನ್ನು ಪ್ರತಿಯೊಬ್ಬರೂ ಕೂಡ ಅರಿತುಕೊಳ್ಳಬೇಕು. ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸಿ ಫಲವಿಲ್ಲ ಎಂಬ ರೀತಿಯಲ್ಲಿ ಇವತ್ತು ವರ್ತಮಾನ ಕಾಲದಲ್ಲಿ ನಮ್ಮ ಕೈಯಲ್ಲಿ ಏನಿದೆ, ಆ ಕೈಯಲ್ಲಿ ಇರುವಂಥ ಸೊತ್ತನ್ನು ನಾವು ಉಳಿಸಿಕೊಳ್ಳುವುದು ಹೇಗೆ?
ಅದಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಳ್ಳುವಲ್ಲಿರುವಂತಹ ಸಾಂಕೇತಿಕತೆಯನ್ನು ದೂರೀಕರಿಸುವುದಕ್ಕೆ ನಾವೆಲ್ಲರೂ ಕೂಡ ಪ್ರಯತ್ನ ಪಡ್ತಾ ಇದ್ದೇವೆ. ಇಂದಲ್ಲ ನಾಳೆ ಇದು ನಮ್ಮ ಕೈವಶ ಆಗುವುದು ಖಂಡಿತ ಎನ್ನುವಂತಹ ಭರವಸೆ ನನಗಿದೆ. ಅದಕ್ಕಾಗಿ ನಾವು ಮಾಡಬೇಕಾದ್ದು ನಮ್ಮ ಮನಸ್ಸಿನಲ್ಲಿರುವಂಥ ಎಲ್ಲ ಕಲ್ಮಶಗಳನ್ನು, ಅದು ಇರಲಿ, ಬೇಕು, ಇಲ್ಲದೇ ಇದ್ದರೆ ನಮಗೆ ಚುನಾವಣೆಯಲ್ಲಿ ಸ್ಪರ್ಧಿಸುವುದಕ್ಕಾಗುವುದಿಲ್ಲ. ತಂತ್ರಿಗಳು ಅಂತೂ ನಾನು ಸ್ಪರ್ಧೆ ಮಾಡಿದವರು, ಈಗ ಒಂದೇ ವೇದಿಕೆಯಲ್ಲಿದ್ದೇವೆ. ನಮಗೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವುದಕ್ಕಾಗುವುದಿಲ್ಲ, ಅದು ಬೇಕು ನಮಗೆ. ಬೇಕು ಅಂತ ಹೇಳುವಾಗ ಎಲ್ಲಿವರೆಗೆ ಬೇಕು ಅಂತ ಹೇಳಿದರೆ, ಐಲ ಮೈದಾನಕ್ಕೆ ಬರುವಂಥವನು ಐಲ ಮೈದಾನದ ಮಹಾದ್ವಾರಕ್ಕಿಂತ ಆಚೆಗೆ ಬಿಟ್ಟು ಇಲ್ಲಿಗೆ ಬರುವಾಗ ಐಲ ದುರ್ಗಾ ಪರಮೇಶ್ವರಿಯ ಭಕ್ತ ಎನ್ನುವ ನೆಲೆಯಲ್ಲಿ ನಮ್ಮ ಒಡೆತನದಲ್ಲಿ ಅಂತ ನಾವು ಹೇಳಿಕೊಂಡು ಇರುವಂಥ ಈ ಸ್ಥಳ ಯಾವುದೇ ರೀತಿಯಲ್ಲಿ ಪರಾಭಾರೆ ಆಗದ ಹಾಗೆ, ಈ ದೇವಸ್ಥಾನದ ಆಚರಣೆಗಳಿಗೆ ಉತ್ಸವಾದಿಗಳಿಗೆ ಅಡಚಣೆ ಆಗುವ ರೀತಿಯಲ್ಲಿ ಯಾವುದೇ ರೀತಿಯ ನಿರ್ಮಾಣಗಳು ಅಲ್ಲಿ ನಡೆದ ಹಾಗೆ ನೋಡಿಕೊಳ್ಳಬೇಕಾದಂಥ ಜವಾಬ್ದಾರಿ ನಮ್ಮಲ್ಲಿದೆ. ಎಲ್ಲರೂ ನಮ್ಮ ಹಾಗೇ ಇರುವವರಲ್ಲ, ನುಸುಳುವುದಕ್ಕೆ ಮೀಸೆ ಹೊಕ್ಕರೆ ಸಾಕು ಶರೀರ ಸೇರಬಹುದು ಅಂತ ಹೇಳುವಂಥವರು ಕೂಡ ನಮ್ಮೊಳಗಿದ್ದಾರೆ. ಅವರನ್ನೆಲ್ಲ ಜಾಗ್ರತೆಯಿಂದ ಎಚ್ಚರ ವಹಿಸಿಕೊಂಡು ಇದರ ಸಂರಕ್ಷಣೆಗಾಗಿ ನಾವೆಲ್ಲರೂ ಹೋರಾಟ ಮಾಡಬೇಕು ಅಂತ ಹೇಳುವಾಗ ಸಾತ್ವಿಕವಾದಂತಹ ಹೋರಾಟವನ್ನು ಮಾಡಬೇಕು ಅಂತ ಗೌರವಾನ್ವಿತರಾದಂತಹ ತಂತ್ರಿಗಳು ನಮಗೆ ನಿರ್ದೇಶನವನ್ನು ಕೊಟ್ಟಿದ್ದಾರೆ.
വുമായി ബന്ധപ്പെട്ട ഈ മൈതാനത്തിൻ്റെ ചരിത്രം എല്ലാവർക്കും അറിയുന്നതാണ്. ഈ ഐല ശ്രീ ദുർഗാ പരമേശ്വരി ക്ഷേത്രവുമായി ബന്ധപ്പെട്ട് ഐല മൈതാനവും ഐല ശ്രീ ദുർഗാ പരമേശ്വരി ക്ഷേത്രവും തമ്മിലുള്ള അഭേദ്യമായ ബന്ധം, ദുർഗാ പരമേശ്വരി ക്ഷേത്രത്തിൻ്റെ ആവിർഭാവം തൊട്ടിങ്ങോട്ട് തന്നെ അതിനെ ഐല മൈതാൻ എന്ന് വിളിക്കുന്നത് അങ്ങനെയാണോ, അല്ലെങ്കിൽ ഐല മൈതാൻ എന്ന് വിളിക്കുന്ന ഐല ശ്രീ ദുർഗാ പരമേശ്വരി ക്ഷേത്രവുമായി താരതമ്യം ചെയ്താണോ എന്നൊന്നും നമുക്ക് നിർണ്ണയിക്കാൻ സാധിക്കുകയില്ല. കാരണം അത് മാവോ മാങ്ങയോ ആദ്യമുണ്ടായത് എന്നുള്ള വാദത്തിന് തുല്യമാകും. അതുകൊണ്ട് അത്രയും പൊക്കിൾക്കൊടി ബന്ധമുള്ള ഒരു മൈതാൻ, അത് സർക്കാരിന് എത്രയോ നിവേദനങ്ങളും എഴുത്തുകുത്തുകളുമാണ് നമ്മുടെ ട്രസ്റ്റി ബോർഡ് ഉൾപ്പെടെയുള്ള ഈ ക്ഷേത്രത്തിൻ്റെ ട്രസ്റ്റി ബോർഡ് ചെയർമാൻ ഉൾപ്പെടെയുള്ള ആളുകൾ ഇതിന് നൽകിയിട്ടുള്ളത്, കാലങ്ങളായി നൽകി വരികയാണ്. അതിനെന്താണിത് അനുവദിച്ചു കൊടുക്കുന്നതിന് വേണ്ടിയുള്ള തടസ്സം എന്താണ് എന്ന് എനിക്ക് മനസ്സിലാകുന്നില്ല.
ಏನಾದರೂ ಅದಕ್ಕೊಂದು ಪರಿಹಾರ ಕಂಡು ಬಿಟ್ಟರೆ ನಾವೆಲ್ಲ ಸೇರಿ ಇಲ್ಲಿ ದೇವರಿಗೊಂದು ಪ್ರಾರ್ಥನೆ ಮಾಡಿ ಹೋಗುವ, ಮತ್ತೇನಿಲ್ಲ. ಒಟ್ಟಾಗಿ ಬನ್ನಿ, ಖಂಡಿತವಾಗಿ ಇದು ಇಲ್ಲಿಗೆ ನಿಲ್ಲುವುದಿಲ್ಲ ಅಂತ ಹೇಳಿ ಘಂಟಾಘೋಷವಾಗಿ ನಾನು ಭಕ್ತರ ಪರವಾಗಿ ನಾವೆಲ್ಲ ನಿಮ್ಮನ್ನು ಕರೆದಿದ್ದೇವೆ. ಸುಮ್ಮನೆ ಬಂದು ಯಾರದನ್ನು ಹೇಳಿದ್ದು ಕೇಳಿ ಸಾಧ್ಯವೇ ಇಲ್ಲ. ಇದಕ್ಕೆ ಏನಾದರೂ ಒಂದು ಪರಿಹಾರ ಆಗಲೇಬೇಕು, ಒಂದು ನಮಗೆ, ಒಂದು ಅವರಿಗೆ. ಐಲ ದೇವಸ್ಥಾನಕ್ಕೆ ಏನಾದರೂ ಇದ್ದರೆ ಸಿಗಬೇಕಾದ ಹಕ್ಕು ನಮ್ಮ ಇದ್ದರೆ ನಮಗೆ ಖಂಡಿತವಾಗಿ ಸಿಗಬೇಕು. ನಾವು ಎಷ್ಟೋ ವರ್ಷ ಆಯಿತು ವೀರಪ್ಪಣ್ಣ ನಾವೆಲ್ಲ ಹೋರಾಡುವುದು 10-25 ವರ್ಷಕ್ಕಿಂತಲೂ ಮೇಲಾಯಿತು, 30 ವರ್ಷ ಆಯಿತು ಇದರ ಬಗ್ಗೆ ಹೋರಾಟ. ನಿಮ್ಮನ್ನೆಲ್ಲ ತುಂಬ ಸಲ ನಾವು ಕರೆದಿದ್ದೇವೆ. ಹಾಗೆ ನಾವು ನಿಮ್ಮಲ್ಲಿ ಇನ್ನೊಮ್ಮೆ ವಿನಂತಿಸ್ತೇನೆ, ನಾವು ಮೊದಲೇ ಹೇಳಿದ್ದೇನೆ, ಒಬ್ಬೊಬ್ಬರ ಹಿಂದೆ ನೂರು ನೂರು ಭಕ್ತರು ಖಂಡಿತವಾಗಿದ್ದರೆ ನಾವೆಲ್ಲ ಒಟ್ಟಾಗಿ ನಮ್ಮ ಪ್ರತಿಭಟನೆಯನ್ನು ಸರ್ಕಾರಕ್ಕೆ ಅಥವಾ ಅಧಿಕಾರಿಗಳಿಗೆ, ಯಾರ ವಿರುದ್ಧವೂ ನಮ್ಮ ಪ್ರತಿಭಟನೆ ಅಲ್ಲ, ವ್ಯಕ್ತಿಗತ ಪ್ರತಿಭಟನೆ ಅಲ್ಲ, ಯಾವ ಪಾರ್ಟಿ ಆಗಲಿ, ಯಾವ ಜನಾಂಗ ಆಗಲಿ, ಯಾವ ಧರ್ಮ ಆಗಲಿ, ಖಂಡಿತವಾಗಿ ಐಲ ದೇವಸ್ಥಾನ ಅವರಿಗೆ ಎದುರಾಗಿ ಹೋಗುವುದಿಲ್ಲ. ಇಲ್ಲಿ ಎಲ್ಲ ಧರ್ಮದವರು ಬಂದು ಅವರವರ ಸೇವೆಯನ್ನು ಕೊಡ್ತಾ ಇದ್ದಾರೆ, ನಾವು ಸ್ವೀಕರಿಸ್ತೇವೆ, ಐಲೋದಿ ಅಮ್ಮ ಸ್ವೀಕರಿಸ್ತಾರೆ, ನಾವಲ್ಲ. ಹಾಗಾಗಿ ಇನ್ನು ಮುಂದಿನ ಕಾರ್ಯಕ್ರಮಕ್ಕೆ ತಾವೆಲ್ಲ ತಯಾರಾಗಬೇಕು. ಅಕ್ಟೋಬರ್ ತಿಂಗಳಲ್ಲಿ ಚಾತುರ್ಮಾಸ ಮುಗಿದ ಕೂಡಲೇ ನಾವೆಲ್ಲ ನಿಮ್ಮನ್ನು ಇನ್ನೊಮ್ಮೆ ಬರಹೇಳಲಿದ್ದೇವೆ. ಇವರೆಲ್ಲ
21ನೇ ತಾರೀಕದಾನಿ 20ನೇ ತಾರೀಕದಾನಿ ಟ್ರಿವೆಂಡ್ರಮ್ಡು ಎಂಕುಲು ಪೋದು ಸುರುಕು ಫಿನಾನ್ಸ್ ಮಿನಿಸ್ಟರ್ನ ತೋದು ಆ ಫಿನಾನ್ಸ್ ಮಿನಿಸ್ಟರ್ಡ ಬಂಡ ಐಲ ಮೈದಾನದ ಬಣ್ಣನಂಡ ಐಲದ ದೇವಸ್ಥಾನ ಎತ್ತೋ ಪುರಾತನವೈನ ಚಿತ್ರ ಮಾಗನದ ದೇವಸ್ಥಾನ. ಆ ದೇವಸ್ಥಾನದ ಜಾಗೆಡೆ ವಾ ಕಾರಣಗಳ ಈ ರೀತಿಯ ಒಂಜಿ ಇನ್ನು ಮಲ್ಪೆರ ಸಾಧ್ಯ ಇಜ್ಜಿ. ಆ ಒಂಜಿ ಸಂಘರ್ಷವಾಯಿನ ಚಿತ್ರ ಅವಳು ಮಲ್ಪೆರ ಪಿದಾಂಡ ಅವಳು ಸಂಘರ್ಷ ಉಂಡಾವು ಅಂಚಾದೆ ಆ ಜಾಗೆಡೆ ಒವ್ವೇ ರೀತಿಯ ಕೆಲಸವನ್ನು ಪೆರವಲ್ಲಿ ಐಕ್ ಎಂಕುಲು ಹೊಸಂಗಡಿದ ಕೈತಲು ಕಮರ್ಷಿಯಲ್ ಟ್ಯಾಕ್ಸ್ ಕಾಂಪ್ಲೆಕ್ಸ್ಗೆ ಬೋರ್ಡಾದ ದೆತ್ತಿದೇನಂಚಿತನ 8 ಎಕರೆ ಜಾಗೆ ಉಂಡು. ಅವು ಗೌರ್ಮೆಂಟ್ ಎಕ್ವೈರ್ಮೆಂಟ್ನ ಜಾಗೆ ಐಟ್ 2 ಎಕರೆಲ 13 ಸೆನ್ಸ್ ಜಾಗೆಡ್ ತಾಲೂಕು ಆಫೀಸಿನ ಮಲ್ತರನಂಡ ಈ ಸಮಸ್ಯೆ ನಂಗೆ ಪರಿಹಾರ ಮಲ್ಪೆರ ಸಾಧ್ಯ ಆಪುಂಡು. ಐಲದ ದೇವಿಗೆ ಆ ಜಾಗೆಲ ಉರಿಪುಂಡು, ನಂಗೆ ತಾಲೂಕು ಆಫೀಸ್ ಅವಲಾಪುಂಡು. ಅಂಚಾದ ರಡ್ಡೆಲ್ಲ ಎಡ್ಡೆಡು ಮುಗಿಪೆರ ಆಪುಂಡು ಪ್ರಂಚಿತ ಅಭಿಪ್ರಾಯ ದೀದಾನಾಗ ಆರು ಬಂಡೇರು ഏതായാലും ഞാനും ರಾಜನೋಡು ಸಂಸಾರಿക്കാം. ರಾಜನ್ ಬಣ್ಣನಂಡ ನಮ್ಮ ಮಿನಿಸ್ಟ್ರ್, ರೆವೆನ್ಯೂ ಮಿನಿಸ್ಟ್ರ್. ಅಂಚ ರೆವೆನ್ಯೂ ಮಿನಿಸ್ಟರ್ ನಾಡೆ ಎಂಕುಲು ಪೋಯ. ರೆವೆನ್ಯೂ ಮಿನಿಸ್ಟರ್ ನಡೆ ಪೋನಗಾಂಡು ಜಯರಾಮರಿಗೆ ಫೋನ್ ಬರ್ಪನೆ. ಇತ್ತೆ ಕಲೆಕ್ಟ್ರಲ್ಲ ಡೆಪ್ಯೂಟಿ ಕಲೆಕ್ಟ್ರಲ್ಲ ಇಂಜಿನಿಯರ್ನಕ್ಕೆಲ್ಲ ಆ ಜಾಗೆಡುಲ್ಲಿருந்து ಆ ವಿಷಯನು ಏನಾರಡ ಪನ್ನಗ ಮಿನಿಸ್ಟರ್ ಪನ್ನಗ ಮಿನಿಸ್ಟರ್ ಬಂಡೇರು, നിങ്ങളൊന്ന് വിഷമിക്കണ്ട, ഇനി കലക്ടറല്ല ആര് വന്നാലും ഏത് ഫയൽ വന്നാലും ആ ഫയൽ എൻ്റെ അടുത്ത് വരാതെ നീങ്ങാനില്ല, ആരടുത്ത് നീങ്ങാനില്ല. അത് ഞാൻ പറഞ്ഞോളാം വേണ്ടത്. അപ്പകനെ ഫോൺ തെത്തിറ് ഇമ്പശേഖര ആരിലെപ്പുടെ ಇಂಬ ಅಂದು ರೆವೆನ್ಯೂ ಮಿನಿಸ್ಟ್ರಿ ಆತು ಕ್ಲೋಸ್ ಆರಡ ಆರು ಲೆತ್ತುವಂದ್ರೆ ಇಂಬ ಐಲ ಮೈದಾನಲ್ಲಿ ತಾಲೂಕು ಆಫೀಸ್ ഉണ്ടാക്കാനുള്ള ശ്രമം ഇതോട് നിർത്തണം.
ನಂಗೆ ಬೋರ್ಡ್ ಅನ್ಪುನಂಜ ಹುಮ್ಮಸ್ ಆ ಕಾಲೋಡು ನಮ್ಮಡ ಕಡಿಮೆ ಇತ್ತು ನೀಡ್ದವರ. ಅತ್ತಂದೆ ಹಿಂದೂ ಸಮಾಜದ ಒಗ್ಗಟ್ಟದ ಕಡಿಮೆ ಇತ್ತು ನೀಡ್ದವರ. ನಮ್ಮ ಇತಿಹಾಸನ ತೂವೊಂದು ಬಂದನೆ ನಂಗೆ ಗೊತ್ತಾಪುಂಡು. ಹಿಂದೂ ಸಮಾಜದ ಏಪ ಏಪ ಆ ಒಗ್ಗಟ್ಟು ಕಡಿಮೆ ಆದಿತ್ತನ ಅಪಗ ಪೂರ ನಮ್ಮೊಂಜಿ ಬಿಕ್ಕಟ್ಟನೆ ಎದುರಿಸಾದ ಅನೇಕ ನಾಶ ನಷ್ಟನ ನಮ್ಮ ಎದುರಿಸಾಯಿನಂಚಿನ ಇತಿಹಾಸ ನಮ್ಮ ಅಂಚಾದ ಖಂಡಿತವಾದಲ ದುಂಬು ಅಂಚಾಯರ ಸಾಧ್ಯ ಇಜ್ಜಿ.
ದೇವಸ್ಥಾನದ ಪುದರ್ಡು ಕೊರಡು ಒಂದು ಪಂಡದ ಎಂಕ್ಲ ಮೆಮೊರಂಡಮ್ ಬರೆದು ಮುಖ್ಯಮಂತ್ರಿಗಳಿಗೆ ಎಂಕ್ಲ ಆ ಒಂಜಿ ನನ್ನ ಲೆಟರ್ನು ಕೊರಿಯ. ಆ ಮೆಮೊರಂಡಮ್ಗೆ ಮುಖ್ಯಮಂತ್ರಿಗಳು ದಾದ ಮಲ್ತೆರಿಂದ ಬಂಡ ನೆಕ್ಕೆಂಕ್ ಅರ್ಜೆಂಟ್ ಆದ ಒಂಜಿ ರಿಪೋರ್ಟ್ ಬೋರ್ಡ್ ಬಂಡದು ಜಿಲ್ಲಾ ಕಲೆಕ್ಟರ್ಗೆ ಆ ಒಂದು ಮೆಮೊರಂಡಮನ್ನು ಕಡಪಡ್ದು ಅವು ಐಕ ಐತ ಮಿತ್ತು ಆ ಒಂಜಿ ರಿಪೋರ್ಟ್ಗಳ ಒಂಜಿ ಫೈಲೇ ಒಂಜಿ ಅಲ್ಪ ಬುಳೆತದುಂತುದುಂಡು. ಮಾತಾ ರೀತಿದ ಕಲೆಕ್ಟರ್ನಕಲ್ಲ ಮಾತೆರ್ಲ ಒಂಜೊಂಜಿ ರಿಪೋರ್ಟನ್ನು ಕೊಡ್ತೇರು. ಆ ರಿಪೋರ್ಟ್ ಇನಿಕ್ಲ ಉಂಡು. ಆಂಡ ಇನ್ನೀತ ರಾಮಕೃಷ್ಣ ಕಡಂಬಾರ್ಲ ಜಯರಾಮ್ ಜಯರಾಮ್ ಬಳ್ಳಂಗೂಡ್ಲ ಅಂಬೇರು ಮುಕ್ಲೊಂಜಿ ಎಡ್ಡೆ ರೀತಿಯ ಭಾಷಣ ಮಲ್ತೇರು. ಅಕ್ಲು ಪಂಡೇರು ತಾತ್ಕಾಲಿಕವಾದ ಅಕ್ಲು ರೆವೆನ್ಯೂ ಮಿನಿಸ್ಟರ್ನ ಕಡೆಗೆ ಪೋಯಿನೆಡ್ದಾರ ಈ ಮುಲ್ಪ ಈ DC ನಕ್ಲಿಡೆ ಬರ್ಪುನೇನು ಐನು ತಡೆ ಮಲ್ಪೆರ ತುಯ್ಯೇರಿಂದು ಅಂಚೆ ಒಂಜಿ ಟೆಂಪರರಿ ಇಂಜೆಕ್ಷನ್ ಕೊಣತದೇರು. ನಮಕ್ ಟೆಂಪರರಿ ಇಂಜೆಕ್ಷನ್ ಬೊಡ್ಚಿ, ನಮಕ್ ಪರ್ಮನೆಂಟ್ ಇಂಜೆಕ್ಷನ್ ಬೋಡು. ಆ ಪರ್ಮನೆಂಟ್ ಇಂಜೆಕ್ಷನ್ ಬೋಡು ನಂಡ ನಿಕ್ಲನ ಈ ರಡ್ಡು ಜನತ ದಯನ್ ಮಂಡ ಈ CPIದ ರಡ್ಡು ನಾಯಕರ ನಕ್ಲನ ಈ ಕೆಲಸ ಭಾರಿ ಅಗತ್ಯ ಉಂಡು. ನಿಕ್ಲ ಅಡೆಗೆ ಪೋದು ಎಂಕ್ಲ ಕೊರ್ನಂಚಿತ್ನ ಮನವಿದ ಕಾಪಿನಿ ಅನ್ ರಾಮಕೃಷ್ಣ ಕಡಂಬರ್ರೆ ಕಡಪಡ್ದೆ ಆ ಈ 7 ಎಕರೆ ಜಾಗೇನು ಎಂಕ್ಲ ಐಲ ಐಲ ದೇವಸ್ಥಾನ ದೇವರೆಗೆ ಐಲೋಜಿ ದೇವರೆಗೆ ಆ ದುಡ್ಡು ಎಂಕ್ಲ ಕೊರಿಯರೆ ಎಂಕ್ಲ ತಯಾರುಲ್ಲ, ಮುಲ್ಪದ ಭಕ್ತಾಭಿಮಾನಿಗಳು ಎಂಕ್ಲ ಕೊರಿಯರೆ ತಯಾರುಲ್ಲ. ಆ ಲೆಟರ್ ಅಲ್ಪ ಉಂಡು. ನಿಕ್ಲ ಕೇರಳ ಸರ್ಕಾರಕ್ಕೆ ಇನ್ನು ಮನವರಿಕೆ ಮಲ್ತದು ಈ ಜಾಗೇನು ಒಂದು ಎಂಕ್ಲ ಈ ಕ್ರಾಯಕ್ಕೆ ದೆಪ್ಪುವ ಐಕೆ ಬೋಡಿತ ನಂಚಿತ್ನ ಆ ಸರ್ಕಾರದ ಏತು ದುಡ್ಡು ನಿಘಂಟು ಮಲ್ಪುಂಡು ಆ ದುಡ್ಡು ಎಂಕ್ಲ ಸಂಗ್ರಹ ಮಲ್ಪೇರೆ ಎಂಕ್ಲ ಖಂಡಿತವಾದ್ಲ ತಯಾರುಲ್ಲ ಅಂದ್ ಬಂಡದು ಈ ರಡ್ಡು ನಾಯಕರನಕ್ಲೆಗ್ಲ ಏನು ಮನವರಿಕೆ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.